ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಗಿಲ್ಲಿ ಗಿಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಕೂಡ ಸದ್ದು ಮಾಡ್ದ. ಎರಡು ಅಕ್ಷರ ಎಷ್ಟು ಸಾವಿರ ಜನರ ಹೃದಯದಲ್ಲಿ ಸೇರ್ತು ಅನ್ನೋದಕ್ಕೆ ಇದೇ ಉದಾಹರಣೆ. ಅದೃಷ್ಟನ ನಾವು ಹುಡ್ಕೊಂಡೋದ್ರೆ ನಮ್ಗೆ ಅದೃಷ್ಟ ಸಿಗೋದಿಲ್ಲ. ಅದೇ ಅದೃಷ್ಟ ಏನಾದ್ರೂ ನಮ್ಮನ್ನು ಹುಡ್ಕೊಂಡು ಬಂದ್ರೆ ಈ ರೀತಿ ಇತಿಹಾಸ ದಾಖಲೆ ಆಗುತ್ತೆ. ಇವತ್ತು ನೋಡಿ, ಇದೆಲ್ಲ ಕೂಡ ಒಂದು ಇತಿಹಾಸ ದಾಖಲೆನೆ. ಗಿಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಂದೇ ಸಮುದಾಯದವರು. ಮಾನ್ಯ ಮುಖ್ಯಮಂತ್ರಿಗಳು ಅಧಿಕಾರದಲ್ಲಿದ್ದಾಗ ಅವರ ಅವಧಿಯಲ್ಲಿ ಗಿಲ್ಲಿಗೆ ಒಂದು ಅದೃಷ್ಟ ಬಂತು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಇಪ್ಪತ್ತು ವರ್ಷ ಇಪ್ಪತ್ತಾರು ವರ್ಷ ತುಂಬಿದೆ ಯಾರಿಗೆ? ಗಿಲ್ಲಿಗೆ. ಇಪ್ಪತ್ತಾರು ವರ್ಷ ಬಿದ್ದ ಮೇಲೆ ಅದೃಷ್ಟ ಒಲಿದು ಬಂತು. ಎರಡ್ ಸಾವಿರದ ಇಪ್ಪತ್ತಾರು ಗಿಲ್ಲಿಗೆ ಇಪ್ಪತ್ತಾರು ವರ್ಷ. ಇದೆಲ್ಲ ಕೂಡ ಒಂಥರ ಕ್ಯೂರಿಯಾಸಿಟಿ ಮತ್ತೆ ಇದು ಅದೃಷ್ಟ ಅಂತ ಹೇಳ್ತಾರೆ. ಆದ್ರೆ ಇನ್ನೊಂದೇನಪ್ಪ ಅಂದ್ರೆ, ಎಷ್ಟೋ ಜನರು ಬಿಗ್ ಬಾಸ್ ಅಲ್ಲಿ ಗೆದ್ರು, ಅವರಷ್ಟು ಪಾಡಿಗೆ ಅವ್ರು ಹೋದ್ರು, ಅಷ್ಟೊಂದು ಸದ್ದೇನು ಮಾಡ್ಲಿಲ್ಲ. ಆದ್ರೆ ಗಿಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಸದ್ದು ಮಾಡದೆ, ಅದಲ್ಲದೆ ಇಡೀ ರಾಜ್ಯವೇ ಸದ್ದು ಮಾಡಿ, ದೇಶವೇ ಸದ್ದು ಮಾಡಿ, ವಿಧಾನಸೌಧದಲ್ಲಿ ಕೂಡ ಇವತ್ತು ಸದ್ದು ಮಾಡ್ದ. ಇವತ್ತು ವಿಧಾನಸೌಧದಲ್ಲಿ ಕೂಡ ಗಿಲ್ಲಿದೆ ಸದ್ದು. ನೋಡಿ, ಇವತ್ತು ಗಿಲ್ಲಿಯವರು ವಿಧಾನಸೌಧಕ್ಕೆ ಮೆಟ್ಲತ್ತಿದ್ದಾರೆ. ಅಲ್ಲೂ ಕೂಡ ಇವರು ಪ್ರತಿಭೆಯನ್ನ ತೋರಿಸಿದ್ದಾರೆ. ಒಂದೇ ಸಮುದಾಯದ ಮುಖ್ಯಮಂತ್ರಿ ಜೊತೆ ಗಿಲ್ಲಿನೂ ಒಂದೇ ಸಮುದಾಯ, ಮುಖ್ಯಮಂತ್ರಿಗಳು ಒಂದೇ ಸಮುದಾಯ. ಏನೇ ಇರಲಿ, ಇದೆಲ್ಲ ಕೂಡ ಅದೃಷ್ಟನೇ. ಇವತ್ತು ಗಿಲ್ಲಿನ ಯಾವ ರೀತಿ ಆಶೀರ್ವಾದ ಮಾಡಿದ್ರು, ಗಿಲ್ಲಿ ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಏನ್ ಮಾತಾಡಿದ್ರು, ಬನ್ನಿ ಸಂಪೂರ್ಣವಾಗಿ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಅದಕ್ಕೆ ಮುನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ ನೋಡೋಣ.
ಶಿವಣ್ಣನೂರು.
ಶಿವನ್.
ಪಕ್ಕದಲ್ಲಿ ನಿಂತ್ಕೊ.
ಹತ್ರ ಹತ್ರ.
ಅಣ್ಣ, ನಿಂತ್ಕೊಳ್ಳಿ.
ಸರ್ ಸರ್ ನೀವು
ಹಾಂ, ಆಗಿದೆ ಸರ್.
Sir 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 sir.
ಆಗಿದ್ಯಾ?
ಇಲ್ಲ ಇಲ್ಲ, ಆಗಿದೆ.
ಇಲ್ಲ ಇಲ್ಲ.
ಎಷ್ಟು ವಯಸ್ಸು?
ಇಪ್ಪತ್ತು.
ಐವತ್ತು ಲಕ್ಷ ಬಂತು ಸರ್.
ಹಾ, ಐವತ್ತು ಲಕ್ಷ.
ಟೋಟಲ್ ಒಂದು ಕೋಟಿ, ಕಾರೆಲ್ಲ ಫ್ರೀ.
ಒಂದು ಕೋಟಿ ಕೊಟ್ಟು ಕಾರೆಲ್ಲ ಕಾರು ಎಲ್ಲ ಕೊಟ್ಟರು ಸರ್.
ಹಾ,
ಸರ್ವಣ ಇಪ್ಪತ್ತು ಲಕ್ಷ ಕೊಟ್ಟು.
ಬೇರೆ ಎಲ್ಲ ಬಂದೈತೆ ಅನಿಸ್ತೈತೆ.
ಸರ್ವಣ ಎಮ್ ಎಲ್ ಸಿ.
ಶಿವಣ್ಣ ಅವನು ಇಪ್ಪತ್ತು ಲಕ್ಷ ಕೊಟ್ಟನ?
ಪ್ರತಿಭಾವಂತ ಸರ್.
ಹಾಂ, ಇಪ್ಪತ್ತು ಲಕ್ಷ.
ರನ್ನರ್ ಅಪ್ ಕೊಟ್ಟಿದ್ದು.
ಹಾ,
ರನ್ನರ್ ಅಪ್ ಸೆಕೆಂಡ್ ಬಂತಲ್ಲ ಸರ್ ಅವ್ರು.
ಸುದೀಪ್ ಸುದೀಪ್ ಕೊಟ್ರಲ್ಲ ನಿಮಗೆ?
ಇವ್ರಿಗಲ್ಲಯ್ಯ,
ಸುದೀಪ್ ಹತ್ತು ಲಕ್ಷ ಏನೋ ಕೊಟ್ರಲ್ಲ.
ಸುದೀಪ್ ಹತ್ತು ಲಕ್ಷ ಕೊಟ್ಟರು ಸರ್.
ಯಾರಿಗೆ?
ಇವ್ರಿಗೆ. ಅವರು ಕ ಚಾನಲ್.
ಹೊಸನೆ ಬಿಟ್ಬಿಟ್ಟವನ ಊರ. ಊರು ಬರ್ತಾನ?
ಅವ್ರ ಮನೆಯಲ್ಲೇ ಇರ್ಬೇಕೆ ನಾನು.
ಹಾಂ, ಊರೇ.
ಊರು ಬರ್ತಾನ ಶಿವಣ್ಣ?
ಹ್ಞೂ, ಅವಾಗ ಅವಾಗ ಬರ್ತಾರೆ.
ಓಕೆ, ಒಳ್ಳೇದಾಯ್ತು.
Thanks.
ಏ ಫೋಟೋ ತಗೋ ತಗೋ ಫೋಟೋ ತಗೋ.
ಓಕೆ
ಹಾಂ, ನಿಮ್ಮ ತಂದೆ ತಾಯಿ ಏನು ಮಾಡ್ತಾವ್ರೆ?
ವ್ಯವಸಾಯ, ಊರಲ್ಲಿ ವ್ಯವಸಾಯ.
ಊಟ ಮಾಡಿ ಊರ್ಲಿದ್ದಾರ?
ಹಾಂ, ಊರಲ್ಲಿ.
ನೀವು ಎಷ್ಟು ಜನ ಅಣ್ಣ ತಮ್ಮಂದಿರು?
ನಾನು, ಇವರು ನಮ್ಮ
ಹೋಗು, ನೀನು ನಿಂತ್ಕೋ ಹೋಗು.
ಇವನ
ಅಕ್ಕ ಒಬ್ಬರು.
ಸರಿ ಸರ್, ಅಣ್ಣ ನೀವು ನೀವು.
ಆಯ್ತು.
ಏನು ಭಾಳ ಓಟ್ ತಗೊಂಡಿರ್ಬೇಕಲ್ಲ?
ಐವತ್ತೆಂಟು ಕೋಟಿ.
ಐವತ್ತ
ನಿನ್ನ ನಿನ್ನ ಹತ್ರ
ಬಹಳ
ಎಂಟು ಕೋಟಿ ಓಟ್ ಬಂತು ಸರ್.
ಸೋತವ್ರು ಎಷ್ಟು ತಗೊಂಡ್ರು?
ಎಲ್ಲಕ್ಕಿಂತ ಹೆಚ್ಚಾಗಿ ಪಾಪ್ಯುಲಾರಿಟಿ ಬಹಳ ಜಾಸ್ತಿ ಆಗ್ಬಿಟ್ಟಿದೆ.
ಪಾಪ್ಯುಲಾರಿಟಿ ಆಗೈತೆ ಅಣ್ಣ, ಒಳ್ಳೆ ಒಂದು ಪಾಪ. ಎಲ್ಲಾನು ನಗಿಸಿ ಎಲ್ಲ ಮಾಡಿ ಎಲ್ಲ ನನ್ನ ವೈಫ್ ಎಲ್ಲ ಇದು ಮಾಡೋರೆ.
ಒಟ್ಟು ನಲವತ್ತೈದು ಕೋಟಿ ಓಟ್ ಬಂದಿದೆ ಸರ್. ನಲವತ್ತೈದು ಕೋಟಿ ಅಲ್ಲ, ನಲವತ್ತೈದು ಕೋಟಿ.
ನಲವತ್ತೈದು ಕೋಟಿ ಹೆಂಗೆ
ಹ್ಞೂ.
ಇಡೀ ಬಿಗ್ ಬಾಸ್ಗೆ ನಂಬರ್ ಒನ್,
ಇಡೀ ದೇಶ?
ಆ, ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಬಿಗ್ ಬಾಸ್ಗಳಲ್ಲಿ ಇವನಿಗೆ ಜಾಸ್ತಿ
ಹಲೋ.
ಹೈಯೆಸ್ಟ್ ಓಟು.
ಬಂದಿರೋದು.
ಹೌದೌದು. ಸೆಕೆಂಡ್ ಅವ್ರಿಗೆ ಎಷ್ಟು ಓಟ್ ಬಂತು?
ಹಲೋ
ಸೆಕೆಂಡ್ ಅದೆಲ್ಲ ಹೇಳಿಲ್ಲ.
ಹಂಗೆ ಬರಲ್ಲ, ನಿಂದ ಎಷ್ಟು? Very good.
Sir, ನಮಸ್ತೆ ಸರ್.
ಪಿಕ್ಚರ್ ಮಾಡ್ತೀವಿ ಇವಾಗ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.